ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಯಲ್ಲಿ ಪಾಲಕರ ಪಾತ್ರ ಬಹಳ ಮುಖ್ಯವಾದದ್ದು. ಪ್ರಾಚಾರ್ಯ BR Umrani. Hukkeri ತಾಲೂಕಿನ ನಿಡಸೋಶಿಯ SJPN ಪಾಲಿಟೆಕ್ನಿಕ್ದಲ್ಲಿ ಎರಡನೇ ಹಂತದ ಪಾಲಕರ ಸಭೆ ಜರುಗಿತು. ವಿದ್ಯಾರ್ಥಿಗಳ ಕಾರ್ಯಕ್ಷಮತೆ, ಕಲಿಕೆಯ ಅನುಭವವನ್ನು ಸುಧಾರಿಸಲು ವಿದ್ಯಾರ್ಥಿಗಳ ಪ್ರಗತಿ ಪಾಲಕರ ಸಭೆ, ವಿದ್ಯಾರ್ಥಿಗಳಲ್ಲಿ ಕಲಿಕಾ ಚೇತರಿಕೆ, ಪಾಲಕರು ತಮ್ಮ ಮಕ್ಕಳ ಶಿಕ್ಷಣದಲ್ಲಿ ಸಕ್ರಿಯ ಪಾಲುದಾರರಾಗುವುದು, ಮನೆ ಮತ್ತು ಶಾಲೆಯ ನಡುವಿನ ಸಹಯೋಗದ ಪ್ರಯತ್ನವು ವಿದ್ಯಾರ್ಥಿ ಯಶಸ್ಸಿಗೆ ನಿರ್ಣಾಯಕವಾಗುತ್ತದೆ. ವಿದ್ಯಾರ್ಥಿಗಳ ಸಮಗ್ರ ಬೆಳವಣಿಗೆಗೆ ಪಾಲಕರು ಮತ್ತು ಶಿಕ್ಷಕರು ಅನುಸರಿಸಿದರೆ ವಿದ್ಯಾರ್ಥಿಗಳ ಕಲಿಕೆ ಹಾಗೂ ಬೆಳವಣಿಗೆಯಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾಣಬಹುದು. ವಿದ್ಯಾರ್ಥಿಗಳ ವಿಶಿಷ್ಟ ಅಗತ್ಯತೆಗಳು ಮತ್ತು ಸಾಮರ್ಥ್ಯಗಳನ್ನು ಅರ್ಥ ಮಾಡಿಕೊಳ್ಳುವುದು ಪಾಲಕರ ಜೊತೆ ಚರ್ಚೆ ಅತ್ಯಗತ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾಚಾರ್ಯ BR Umrani, HOD AK Angadi, professor GB Sangoti, SS Patil, Shrimati JR Patil, IM Patil, SV Potdar ಹಾಗೂ ಪಾಲಿಟೆಕ್ನಿಕ್ ಎಲ್ಲ ಪ್ರಾಧ್ಯಾಪಕರು, ವಿದ್ಯಾರ್ಥಿಗಳು, ಪಾಲಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Nidasoshi.
ಐದು ಶಬ್ದ ಕನ್ನಡದಿಂದ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅಥವಾ ಇಂಗ್ಲೀಷ್ನಿಂದ ಮರಾಠಿ ಅವ್ರ ಮದರ್ ಟಂಗಿಗೆ ಅದನ್ನು ಭಾಷಾಂತರ ಮಾಡಿಕೊಂಡು ಅದ್ರ ಮೀನಿಂಗ್ ಬರ್ಕೊಂಡು ಆ ಐದು ಶಬ್ದಗಳನ್ನು ಸ್ವಂತ ವಾಕ್ಯ ರೂಪದಾಗ ಬರೆಯಕ್ಕೆ ಪ್ರಯತ್ನ ಮಾಡೋದು. ಒಂದು, ಎರಡು, ಮೂರು ಹಿಂಗೆ ದಿವಸ ದಿವಸ ಪ್ರಯತ್ನ ಮಾಡಿದರೆ ಒಂದು ದಿವ್ಸಕ್ಕೆ ಐದು ಶಬ್ದ ಕಲ್ತಂದ್ರೆ ಒಂದು ತಿಂಗಳಿಗೆ 150 ಶಬ್ದ ಕಲಿತಾನೆ ನಾವು. ಹಿಂಗೆ ಒಂದು 6 ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ಸಹಿತ 900 ವರ್ಡ್ ಆಗ್ತದೆ. 900 ವರ್ಡ್ ಅವ್ನು ಫ್ಲೂಯೆಂಟ್ಲಿ ಅದ್ರ ಮೀನಿಂಗ್ ಅವತ್ತನ್ನ ಉಪಯೋಗ ಮಾಡಕ್ಕೆ ಕಲಿತಂದ್ರೆ ಆರಾಮಾಗಿ ಇಲ್ಲೊಂದು 25-30 ನಿಮಿಷ ಸ್ಟೇಜ್ ಮ್ಯಾಗ ನಿಂತ ಭಾಷಣ ಮಾಡ್ಬೋದು ಇಂಗ್ಲೀಷ್ನೊಳಗೆ. ಅಷ್ಟು ಸರಳ ಇರ್ತೈತಿ. ಆದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾವೆಲ್ಲ ಹೇಳಿದೀವಿ, ಆದ್ರೆ ಎಷ್ಟು ಜನ ಪ್ರಾಕ್ಟೀಸ್ ಮಾಡಕತ್ತಾರೋ ಏನೋ ಗೊತ್ತಿಲ್ಲ. ಅಂದ್ರೆ ನಾ ಎದಕ್ಕೆ ಹೇಳಕತ್ತೀನಿ ಅಂತಂದ್ರೆ ಪ್ರೊಫೆಷ್ನಲ್ ಇನ್ಸ್ಟಿಟ್ಯೂಷನ್ದೊಳಗೆ, ಪ್ರೊಫೆಷ್ನಲ್ ಕಾಲೇಜಸ್ದೊಳಗೆ ಅಂದ್ರೆ ಹುಡುಗಿ ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ ಜಾಬ್ ಮಾಡ್ತಾರೆ ಅಂತ ಹೇಳ್ತಾರೆ, ಇಲ್ಲ ಅಂತಂದ್ರೆ ಹೌಸ್ ವೈಫ್ ರೀ ಅಂತ ಹೇಳ್ತಾರೆ. ಅದಕ್ಕೆ ನೀವು ಇದೇ ರೀತಿ ಓದ್ಲಾರ್ದೆ ಬರೀಲಾರ್ದೆ ನಿರಾಸಕ್ತಿ ತೋರಿಸಿ ಪೋಸ್ಟ್ಪೋನ್ ಮಾಡೋದು, ಲೇಜಿನೆಸ್ ತೋರಿಸೋದು ಹಿಂಗೆ ಕಂಟಿನ್ಯೂ ಆದ್ರೆ ಈ ಹೌಸ್ ವೈಫ್ ಹೋಗಿ ಮುಂದಿನ ದಿನಮಾನದಾಗ ಹೌಸ್ ಹಸ್ಬೆಂಡ್ ಅಂತ ಬರ್ತೈತಿ. ಆ ಹುಡುಗಿಯರೆಲ್ಲ ನೌಕರಿ ಮಾಡ್ತಾರೆ. ಆಮೇಲೆ ಆ ಹುಡುಗಿಗೆ ಮದುವೆ ಮಾಡ್ಕೊಂಡ ನಂತರ ಹುಡುಗಿ ಏನು ಮಾಡ್ತಾರೆ ಕೇಳಿದ್ರೆ ಹೌಸ್ ಹಸ್ಬೆಂಡ್ ಅದಾನ, ಇಲ್ಲದ್ರೆ ವರ್ಕಿಂಗ್ ಅದಾನ ಅಂತ ಹೇಳಿ. ಹುಡುಗಿಯರು ಮಾತ್ರ ಎಲ್ಲರೂ ವರ್ಕಿಂಗ್, ಆದ್ರೆ ಹುಡುಗರು ಮಾತ್ರ ಹೌಸ್ ಹಸ್ಬೆಂಡ್ರಿ, ಮನ್ಯಾಗ ಕೆಲಸ ಮಾಡ್ಬೇಕು, ಇಲ್ಲ ಅಂತಂದ್ರೆ ನೌಕರಿ ಮಾಡ್ಬೇಕು. ಇಂಥ ಪರಿಸ್ಥಿತಿ ಉಲ್ಟಾ ಬರ್ತೈತಿ. ಜರ ಒಂದು ಸ್ವಲ್ಪ ಸಿಟ್ಟು ಬರುವಂಗೆ ಅವ್ರಿಗೆ ಏನಾರ ಹೇಳ್ತಿರ್ತೀನಿ. ಇಂಥ ಉದಾಹರಣೆಗಳು ಸಹಿತ ಕೊಟ್ಟು ಕೊಟ್ಟು ಅವ್ರನ್ನ ಒಂದಿಟ್ಟು ಪ್ರೇರೇಪಿಸೋದು, ಒಂದಿಷ್ಟು ಏನಾರ ಹುರುಪ್ ಮಾಡೋದು.
ಅತಿ ಸೂಕ್ತದ. ಬಟ್ ಏನಾಗ್ತದಂದ್ರೆ ಹುಡುಗರು ನೀವು ತಿಳ್ಕೊಂಡ್ರೆ ಸಫಾಯಿ ಇಲ್ಲ.
ನಾವು ತಿಳ್ಕೊಂಡ್ರೆ ಶಾಣೆ ಇಲ್ಲ, ಕರೆಕ್ಟ್ ಅದ?
ಬರೋಬ್ಬರ ಆಯ್ತು ರೀ ಸರ್.
ನಿಮಗೊಂದು ಹೇಳ್ತಾರ, ನಮಗೊಂದು ಹೇಳ್ತಾರೆ. ನಾವು ಯಾರಿಗೂ ಮೊಬೈಲ್ ತಗೋ ಅಂತ ಹೇಳಿಲ್ಲ, ಬಟ್ ನಿಮ್ಗೆಲ್ಲ ಮೊಬೈಲ್ ಎಲ್ಲ ಇರ್ತದೆ ಅಭ್ಯಾಸ, ಕಂಪಲ್ಸರಿ ಮೊಬೈಲ್ ಬೇಕು ಅಂತ ಹೇಳಿದ.
ಹಾಂ.
ಅದು ಎಂತ ಮೊಬೈಲ್ ಬೇಕು?
ಸರ್, ಆ್ಯಪಲ್ ಬೇಕಂತಾರೆ.
20,000 ಬೇಕು. ಹಾಂ, ಇವಾಗ ಆ್ಯಪಲ್ ಬೇಕಂತ.
ಆ್ಯಪಲ್ ಮೊಬೈಲ್ ತೊಗೊಂಬಾ ಅಂತ ಇದಾರೆ.
ಹಾಂ, ಈಗ ಮಿನಿಮಮ್ 20,000 ಮೇಲೆ ಮೊಬೈಲ್ ಬೇಕಂತ ಹೇಳ್ತಾರೆ.
ಹಾಂ.
ನಿಮ್ಮದು ಎಷ್ಟು ಇರ್ತೈತಿ? 5,000 ಮೊಬೈಲ್ ಇರ್ತೈತಿ. ನೀವು ಸಾಲ ಮಾಡಿ ಯಾರ ಕಡೆ ಇಸ್ಕೊಂಡು 20,000 ಮೊಬೈಲ್ ಕೊಡಿಸ್ತೀರಿ. ಅವ ಏನು ಮಾಡಿ ಹೇಳಿ ಬಟ್ ಆಡಿಸ್ಕೋತ ಕುಂತಾರ ಅಂತ ಹೇಳಿ ನನಗೆ ಯಾರು ಪಾಲಕರು ಹೇಳ್ರಿ ಅಷ್ಟೇ. ಬಟ್ ಆಡಿಸ್ಕೋತ ಯಾಕೆ ಕುಂತಾರ? ಮಾರ್ಕ್ಸ್ ಎಷ್ಟು ಬಿದ್ದಾವ ನಾವು ವಿಚಾರ ಮಾಡಂಗಿಲ್ಲ. ಮತ್ತು ನೀವೇನು ಹೇಳ್ತಿರಲ್ಲ, ಕರೆಕ್ಟ್ ಐತಿ. ಫೋನ ನೀವು ಬರ್ಸ್ರಿ, ಕರೆಕ್ಟ್ ಐತಿ. ಸೈ ಈ ನಾನೇ ಹೇಳ್ತಾನೆ ರೀ, ಈಗ ಮೊನ್ನೆ ಎಕ್ಸಾಮ್ ಫಾರ್ಮ್ ತುಂಬಬೇಕಲ್ಲ, HOD ಸಹಿ ಮಾಡ್ಬೇಕು. ನಾವು ಏನೋ ಕೆಲಸ ಕೊಟ್ಟೆ, ಇದು ಮಾಡಿ ಸಹಿ ಮಾಡ್ತಾನೆ ಬಂದು, ಇಲ್ಲಿ ದಂಡ ಹೆಚ್ಚು ಬೀಳ್ತದ. ನನ್ನ ಸಹಿ ತಾನ ಮಾಡಿ ಫಾರ್ಮ್ ತುಂಬಿಟ್ಟ. ನನ್ನ ಸಹಿ ತಾನ ಮಾಡ್ಯಾನ. ನನಗೆ ಗೊತ್ತು ಸಹಿ ಮಾಡಿ, ನನಗೆ ಗೊತ್ತು, ನಾ ಸಹಿ ಮಾಡಿ ನನಗೆ ಗೊತ್ತೈತೆ. ಲಿಸ್ಟ್ ನೋಡ್ತೀನಿ, ಹೆಸರಿಲ್ಲ ಒಂದು. ಅದು ಯಾವಾಗ ಫಾರ್ಮ್ ತುಂಬಿದವು ನನ್ನ ಮುಂದೆ ಹೇಳಾಕತ್ತಾರೆ. ಮತ್ತೆ ತುಂಬೇನ್ರಿ ಯಾವಾಗ ಸರ್, ನಾ ಸಹಿ ಮಾಡ್ಸಿ ನಿಮ್ಮ ಕಡೆ ಅಂತ ಹೇಳ್ತಾನೆ.
ಕರೆಕ್ಟ್ ಬಿಟ್ರೆ ಕ್ಲಾಸು ಅವರ ತಗೋತಾರ.
ನಾವು ಮಾಡಿ ನನಗೆ 100% ಗೊತ್ತದ, ಬಟ್ ಸಹಿ ಮಾಡಿ ನನ್ನ ಮುಂದೆ ಹೇಳ್ತಾನೆ.
ಸರ, ಕರೆಕ್ಟ್ ಬಿಟ್ರೆ ಕ್ಲಾಸು ಅವ್ರು ತಗೋತಾರ.
ಕ್ಲಾಸ್ ಅಂತೂ ಮೊದಲು ತೊಗೊಳಕತ್ತಾರ ಅವ್ರು. ಇನ್ನು ಮುಂದೆ ನಾವು ನೀವು ನಾವು ಕೊಂಡೋದು ಅವರ ಕ್ಲಾಸ್ ತಗೊಳ್ಳೋ ಪರಿಸ್ಥಿತಿ ಬಂದೈತಿ.
ಹಾಂ.
ನೀವು ಹೇಳೋದು ಅತಿ ಸೂಕ್ತ ಐತಿ. ಒಂದ ನಿಮ್ಗೆ ಎಲ್ಲರೂ ಏನ ಕಾಳಜಿ ಪೂರ್ವಕ ಹೇಳ್ಬೋದಂದ್ರೆ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಕನ್ಸರ್ನ್ ಸ್ಟಾಫ್ ಮೆಂಬರ್ ಫೋನ್ ಮಾಡ್ತಾರೆ.
ಆಯ್ತು.
ಈ ಸಹಿ ಆಗಿ ಏನು ಕೈ ಕರೆ ಕೊಟ್ಟು ಮಾಡೋದು ಬೇಡ. ಆ ಹುಡುಗ ಹೆಂಗದ ಏನೋ ಸಹಿ ಸಹಿ ತಗೋಬೇಕು, ಮಾಡೋದಂದ್ರೆ ಮಾಡೋದು ತಕರಾರಿಲ್ಲ. ಬಟ್ ಅದ್ರ ಏನ ಹೆಂಗೈತಿ ಹುಡುಗರೀಗ, ನಾವು ಎಷ್ಟು ಅವ್ರ ಮೇಲೆ ಜಿದ್ದು ಬೀಳ್ತೀವಲ್ಲ ಅಷ್ಟು ಉಲ್ಟಾ ಮಾಡ್ತಾರೆ. ಮೋಸ್ಟ್ಲಿ ನಿಮ್ಗೆ ಅನುಭವ ಇದ್ರೂ ಗೊತ್ತಿಲ್ಲ. ಅವ್ ಎಷ್ಟು ನೀವು ಹೆಂಗೈತಿ, ರಬ್ಬರ್ ಚೆಂಡು ಇದ್ದಂಗೆ ಎಷ್ಟು ಕೆಳಗೆ ಒಗಿತಾರೆ ಅಷ್ಟು ಮ್ಯಾಲ ಹೋಗ್ತಾರೆ. ನೀವು ಕೆಳಗೆ ಹೋಗಿದ್ದ ಸಾವಕಾಶ ಹೋಗಿ. ನೀವು ಹೇಳಿ ಬೈರಿ ಬೈರಿ ಅಂತ ಹೇಳ್ರಿ, ನೀವು ಅಂತೇರಿ ಒಮ್ಮೆ ಬೈದು ನೋಡ್ತಾ ಬೇಕಾ ಬೈದ ನಾಳೆ ಅವ್ನ ಮನ್ಯಾಗ ಕುಂತ ನಾಳೆಯಿಂದ ಕಾಲೇಜ್ ಹೋಗೋದು ಅಂತ ಏನು ಮಾಡ್ತೀರಿ ನೀವು ಅವಾಗ? ಆಗಿದಾವ ಕೇಸ್ ಆಗಿದಾವ, ನಿಮಗೂ ಗೊತ್ತೈತಿ. ನಾ ಇವತ್ತು ಬೈದ ಅಂತ ತಿಳ್ಕೊರಿ, ನನಗೆ ಅಮರ್ ಬಂದು ಫೋನ್ ಮಾಡ್ಬೇಕಾದ್ರೆ ಮಗ ಇಲ್ಲ ಕೊಡಿ ಸ್ವಲ್ಪ ಸೂಕ್ಷ್ಮ ಹೇಳ್ರಿ, ಮಗ ನಮಗ ಸೂಕ್ಷ್ಮ ಎಲ್ಲ ಅನುಭವಿಸಿದ್ವು. ನೀವು ಹೇಳೋದು ಕರೆಕ್ಟ್ ಐತಿ ಬಿಡ್ರಿ ಅಂತ ಹೇಳ್ತೀರಿ. ಆ ಹುಡುಗ ಬಂದ್ರೆ ಮನ್ಯಾಗ ಕುಂತ ನಾ ನಾಳೆಯಿಂದ ಕಾಲೇಜ್ ಹೋಗೋದಿಲ್ಲ ಅಂದ್ರೆ ಏನು ಮಾಡ್ತೀರಿ ನೀವು? ಅದು ಬಿಡ್ರಿ, ನಿಮ್ಮ ಮೊಬೈಲ್ ಕೊಡೋದಕ್ಕೆ ನಾ ಕಾಲೇಜ್ ಹೋಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಕೊಡ್ಸಿರಿ ನೀವೆಲ್ಲ ಮೊಬೈಲ್ ನಾವು ಕೊಡ್ಸ ಅಂತ ಹೇಳಿ ನಿಮ್ಗೆ ಯಾಕೆ ಕೊಡ್ಸೀರಿ?
ಸುಳ್ಳು ಹೇಳ್ತಾರೆ, ಅದ್ರಾಗ ಅಭ್ಯಾಸ ಬಿಡ್ತಾರೆ.
ಯಾರು ಹೇಳಿದ್ರೆ ನಿಮ್ಮ ಅಭ್ಯಾಸ ಬಿಡ್ತಾರಂತೇಳಿ?
ಹೋಮ್ವರ್ಕ್ ಇರ್ತಾವಲ್ರಿ, ಅಭ್ಯಾಸ ಮಾಡ್ತೀನಿ ಮನ್ಯಾಗ ಇದ್ದಾಗ.
ಅದು ನೀವು ಅವ್ರ ಮೇಲೆ ವಿಶ್ವಾಸ ಐತಿ, ನಮ್ಮ ಮೇಲೆ ವಿಶ್ವಾಸ ಇಲ್ಲ ನಿಮ್ಗೆ. ವಿಶ್ವಾಸ ನಾವು ಈಗ ಎಷ್ಟು ಹೆಂಗೈತಿ ಅಂದ್ರೆ, ಹುಡುಗನ ನಾವು ನೀವು ಕೂಡ ತಯಾರು ಮಾಡ್ಬೇಕಾಗಿದೆ. ಚಪ್ಪಾಳೆ ಹೊಡಿಬೇಕಾದ್ರೆ ಎರಡು ಕೈ ಬೇಕಂತ ಹೇಳಿದ್ರೆ ಆ ಎರಡು ಕೈ ಹೆಂಗೆ ಬೇಕಂದ್ರೆ ಎರಡು ಚಲೋ ಕೈ ಬೇಕು ನಮ್ಗೆ. ನಮ್ಮ ಮೇಲೆ ನೀವು ವಿಶ್ವಾಸ ಇಟ್ಟರೆ ನಿಮ್ಮ ಮೇಲೆ ನಾವು ವಿಶ್ವಾಸ ಇಡ್ತೇವೆ. ಹುಡುಗ ನಿಮ್ಮ ಈಗ ಹೇಳಿ ಮೊನ್ನೆ ಹೇಳೋ ಗಣಪತಿಗೆ ಒಂದು ವಾರ ಸುಟಿ ಐತೆ ಅಂತ ಹೇಳಿದ್ರೆ ಬಂದ ಒಂದು ವಾರ ಸೋಮವಾರ ಒಂದು ದಿವಸ ಹನ್ನೊಂದು ಹೊಲ ಸುಟ್ಟಿ ಕೊಟ್ಟೇವೆ ನಾವು. ಒಂದು ವಾರ ಸುಟ್ಟಿದ್ದಾಗ ಬಂದಿಲ್ಲ, ಕಾಲೇಜಿಗೆ ಬಂದಿಲ್ಲ. ನೀವು ಅಟ್ಲೀಸ್ಟ್ ಒಂದು ಮಾತು ಕೇಳಬೇಕಲ್ಲ, ಒಂದು ವಾರ ಸುಟ್ಟಿ ಕೊಟ್ಟರೆ ಎಲ್ಲರೂ ಯಾರು ಕೊಡ್ತಾರೆ ಒಂದು ವಾರ ಸುಟ್ಟಿ? ಯಾವಾಗ ಕೇಳಿದ್ರೆ ಒಂದೇ 10th ತನಕ ಯಾವಾಗ ಕೊಟ್ಟ ನಿಮ್ಗೆ ಹುಡುಗ? ನೀವು ಒಂದು ಮಾತು ಕೇಳಬೇಕಲ್ಲ, ಫೋನ್ ಹಚ್ಚಿ ನಮ್ಗೆ. ನಿಮ್ಮ ಹುಡುಗ ಹೇಳಿದ ಕರೆ, ಅವ್ನು ಸತ್ಯ ಹರಿಶ್ಚಂದ್ರ. ನಾವ ನಾವಲ್ಲ, ಯಾಕೆ ನಮ್ಮ ವಿಶ್ವಾಸ ಇಲ್ಲ. ಇಡ್ರಿ, ನಿಮ್ಮ ಮಗ ಅದನ್ನ ಒಬ್ಬ ಅಪ್ಪರ ಬೆಳೆಸೇರಿ, ಅವ್ನು ಏನು ಬೇಕಾದ್ರೆ ಕೊಡಿಸಿರಿ, ಎಲ್ಲ ಮಾಡ್ರಿ, ಕರೆಕ್ಟ್ ಐತಿ. ಒಂದೇನ ಕ್ರಾಸ್ ಚೆಕ್ ಮಾಡಿ, ಅವ್ನು ಬೈಬೇಡ್ರಿ. ಮತ್ತು ಈಗಿನ ಕಾಲದಾಗ ಬೈಯೋದ್ರಿಂದ ಬಡಿಯೋದ್ರಿಂದ ಕೆಲಸ ಆಗೋದಿಲ್ಲ. ತಲೆಗೆ ತೆಗೆದು ಬಿಡೋದು. ನೀ ಸಹಿ ಮಾಡಿಸ್ಕೊಂಡ್ ಬಾ, ನೀ ಸಹಿ ಮಾಡ್ದಿಲ್ಲ ಕೊಡ್ರಿ, ಯಾಕಂದ್ರೆ ನಾವು ಆಟ ಹಾದಿ ಕಳಿಸ್ತೇವೆ. ಹುಡುಗ ಅವ್ನು ಕಲ್ಯಾಣ ಇದಂದ್ರೆ ನೀವು ಸಹಿತ ಯಾವ್ದಕ್ಕೂ ಏನು ಒತ್ತೆ ಏನು ಮನಸ್ಸು ಪರಿವರ್ತನೆ ಚೇಂಜ್ ಆಗ್ಯದ. ಚೇಂಜ್ ಆಗಕ್ಕೆ ನಾವೆಷ್ಟು ಕಾರಣ ದೇವಲ್ಲ, ಅದಕ್ಕಿಂತ ಹೆಚ್ಚು ಕಾರಣ ನೀವು. ನಮ್ಮಲ್ಲಿ ನಮ್ಮ ಜೊತೆ 5 ತಾಸು ಇರ್ತಾನ ನಾವು, ಉಳಿದ 24 ತಾಸು 19 ತಾಸು ನಿಮ್ಮ ಜೊತೆ ಇರ್ತಾನ ನಾವು. ಸ್ವಲ್ಪ ನಿಮ್ಗೆ ಭಾಳ ಕೆಲಸ ಅದಾವು, ಭಾಳ ಬಿಜಿ ಅದಿರಿ, ನಿಮ್ಮಷ್ಟು ಕೆಲಸ ಯಾರು ಮಾಡಂಗಿಲ್ಲ, ಎಲ್ಲ ನಮಗೆ ಗೊತ್ತೈತಿ. ಒಂದು ತಾಸು ದಿವ್ಸಕ್ಕೆ ಮಕ್ಕಳ ಸಲುವಾಗಿ ನೀವೇನು ಮಾಡಿ ಸ್ಪೇರ್ ಮಾಡಿ. ವಾರಕ್ಕೆ ಒಮ್ಮೆ ಕನ್ಸರ್ನ್ ಸ್ಟಾಫ್ ಮೆಂಬರ್, ಮತ್ತು ಅದು ಹೇಳ್ತಾರೆ, ನೀವು ಫೋನ್ ಮಾಡ್ಕೊಂಡು ಇಮಿಡಿಯೇಟ್ ಹಾಂ ನಿಮ್ಮ ಹುಡುಗರು ಇಟ್ಟು ಮಾರ್ಕ್ಸ್ ಅಂತ ಹೇಳಂಗಿಲ್ಲ. ನಮಗೂ ನಮ್ಮ ಮಕ್ಕಳು ನಾವು ಇವತ್ತಿದ್ದಕ್ಕೆ ನಾ ಹೇಳ್ತೇವೆ, ಇವನು ಈಗ ಮಾಡ್ಬೇಕು, ಸಂಜೆಗೆ ಮಾಡ್ರಿ, ಕಾಲೇಜ್ ಇದ್ದಾಗ ಮಾಡ್ರಿ, ನಾವು ಕ್ಲಾಸ್ ಹೋಗಿರ್ತೇವೆ, ಏನೋ ಹೋಗಿರ್ತೇವೆ, ನೀವು ಫೋನ್ ಮಾಡ್ತಿರೋ ಮರುದಿವ್ಸ ಬಂದು ಕಾಲೇಜಿಗೆ ನೋಡಿ ಹಿಂದೆ ನಿಮ್ಮ ಹುಡುಗ ಇಷ್ಟು ಮಾರ್ಕ್ಸ್ ಬಿದ್ದಾವ, ಅಟೆಂಡೆನ್ಸ್ ಬಿದ್ದದಿಲ್ಲೋ, ಅದಕ್ಕೆ ದಯವಿಟ್ಟು ಕಾಳಜಿ ಮಾಡೋದು ಕೆಲಸ ನೀವು ಮಾಡಿ. ಸಹಿ ಮಾಡೋದಂದ್ರೆ ಮಾಡೋದು, ನೀವು ಹೇಳಿದ ಅಗದಿ ಬರೋದು, ನೀವು ಹೇಳಿದ್ರೆ ನಾಗನವ್ರು ಹೇಳಿದ್ರೆ ಕರೆಕ್ಟ್ ಐತಿ. ಬಟ್ ಅದನ್ನ ಏನು ಸಾಧನೆ ಮಾಡಕತ್ತೀರಿ ನೀವು? ಅಚೀವ್ಮೆಂಟ್ ಏನು ಹೇಳಿದ್ರದ? What is outcome? Outcome ಏನಂದ್ರದ ಸ್ವಲ್ಪ ವಿಚಾರ ಮಾಡಿ. ನೀವು ನಾವು ನೋಟ್ಬುಕ್ ಮೇಲೆ ಸಹಿ ಮಾಡಿ ತಪ್ಪು ನಾ ಬರೆದು ಕೊಟ್ಟನೆ, ಸಹಿ ಮಾಡಿದ್ನೆ, ನೀವು ಸಹಿ ಮಾಡಿದ್ರಿ, ಕರೆಕ್ಟ್ ಆದ. ಆ ಹುಡುಗ ತಿಳಿದದೇನದು? ಈಗ ಏನು ಮಾಡಾಕತ್ತಂದ್ರೆ ಬರೇ ಬರ್ಕೊಂಡ್ ಬರ್ದು ಬರೇ ನಿಮ್ಮ ಹುಡುಗರು ನೀವು ಅಂದಾಗ ಹುಡುಗ ಭಾಳ ಅಭ್ಯಾಸ ಮಾಡ್ತಾನೆ, ಏನು ಮಾಡ್ತಾನವ? ಬರೇ ಬರ್ಯಾಕತ್ತಾನ. ಈ ನೋಟ್ಬುಕ್ದಾಗಿಂದ ಈ ನೋಟ್ಬುಕ್ದಾಗ ಟ್ರಾನ್ಸ್ಫರ್ ಆಗಿ ತಲೆಯಾಗ ಟ್ರಾನ್ಸ್ಫರ್ ಆಗ. ಎಜುಕೇಶನ್ ಅಂದ್ರೆ ಏನಪ್ಪ? ಸರ್ ನೋಟ್ಬುಕ್ದಿಂದ ಹುಡುಗರ ನೋಟ್ಬುಕ್ ಶಬ್ದಗಳು ಹೊಂಟಿದಾವ. ಸರ್ ತಲೆಯಾಗೂ ಇಲ್ಲ, ಹಾಗೆ ನಮಗೂ ತಲೆಯಾಗ.